Hi, welcome back to my channel Anu Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಈ ವಿಡಿಯೋ ಬಂದುಬಿಟ್ಟು ಸಂಜೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ನನಗಂತೂ ತುಂಬ ಅಂದರೆ ತುಂಬ ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಸಾಯಂಕಾಲದಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ತುಂಬ ಕೋಲ್ಡು ಮತ್ತು ಕೆಮ್ಮೆಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಬೆಳಗಿಂದ ಯಾವ ಕೆಲಸನೂ ಮಾಡ್ದಲೇ ಪಾತ್ರೆ ಎಲ್ಲ ಹಾಗೆ ಬಿಟ್ಬಿಟ್ಟಿದ್ದೆ. ಇನ್ನು ಸಾಯಂಕಾಲ ಸ್ವಲ್ಪ ಫುಲ್ ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಕ್ಲೀನ್ ಮಾಡ್ಕೊತಾ ಇರುವಾಗ ಸ್ವಲ್ಪ ಕಷಾಯ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡು ಒಂದು ಇಮಿಡಿಯೇಟ್ಲಿ ಬೇಗ ಒಂದು ಕಷಾಯ ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಈ ಥರ ಆಮ್ಲೆಟ್ ಮಾಡ್ಕೊಡೋದ್ರಿಂದ. ಪನ್ನೀರ್ ಪಿಜ್ಜಾ ಆಮ್ಲೆಟ್ ಥರನೇ ಅಂತ ಅಂದ್ಕೊಬೋದು. ನಾನು ಅದನ್ನು ಮಾಡ್ಕೊಟ್ಟಿದ ತಕ್ಷಣ ಪಿಜ್ಜಾ ಅಂತಲೇ ಅಂದ್ಬಿಟ್ಟ. ಹಾಗಾಗಿ ಅದಕ್ಕೆ ಪನ್ನೀರ್ ಪಿಜ್ಜಾ ಆಮ್ಲೆಟ್ ಅಂತಲೇ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆ ವಿಡಿಯೋನ ಪೂರ್ತಿ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ನೋಡಿ. ನಾನು ಮಾಡೋ ರೆಸಿಪೀಸ್ ಆಗಲಿ ನನ್ನ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತಾಯಿದೆ ಅಂತಂದರೆ ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಾದಮೇಲೆ ನೆಕ್ಸ್ಟು ನಾನು ಕಷಾಯ ಮಾಡ್ಕೊತಾ ಇದ್ದೆ. ಕಷಾಯ ಮಾಡೋದಕ್ಕೆ ಒಂದು ಎರಡು ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಈ ಸಕ್ಕರೆ ಇದೆಯಲ್ಲ, ಇದೆಲ್ಲ ಫುಲ್ಲು ಕರಗಬೇಕು. ಕರಗಿಬಿಟ್ಟು ಅದು ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಈ ಥರ ಸ್ವಲ್ಪ ಬಿಸಿ ಮಾಡಿಕೊಂಡು ಬಿಸಿ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಕಲರ್ ಚೇಂಜ್ ಆಗುತ್ತೆ. ಇದು ಕೆಮ್ಮಿಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ, ಬೇಗ ರಿಲ್ಯಾಕ್ಸ್ ಕೊಡುತ್ತೆ. ನೋಡಿ, ಈ ಥರ ಫುಲ್ ಕರಗಿಬಿಟ್ಟು ಒಂದು ಸಿರಪ್ ಬರುತ್ತಲ್ಲ ಆ ಥರ ಆಗಿಬಿಡುತ್ತೆ. ಫುಲ್ ಜಾಸ್ತಿ ಸಿಹಿ ಕರಗಿಸ್ಕೊಂಡ್ರೆ ಅದು ಸೀದಿರೋ ಥರ ಆಗಿಬಿಟ್ಟು ಕಹಿ ಆಗಿಬಿಡುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಇದಕ್ಕೊಂದೆರಡು ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದು ಲವಂಗ ಮತ್ತು ಒಂದು ಮೂರು ಮೆಣಸು, ಸ್ವಲ್ಪ ಚಕ್ಕೆ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಮತ್ತು ಒಣ ಶುಂಠಿ ಪುಡಿ, ಒಂದು ಪಲಾವ್ ಎಲೆ, ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ನಾವು ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀವಲ್ಲ, ಎರಡು ಗ್ಲಾಸ್ ಇರೋದು ಒಂದು ಗ್ಲಾಸ್ ಆಗೋ ತನಕ ಫುಲ್ ಕುದಿಸ್ಬೇಕು. ಇದನ್ನು ಚೆನ್ನಾಗಿ ಕುದ್ದಾದಮೇಲೆ ಅದು ತುಂಬ ಚೆನ್ನಾಗಾಗುತ್ತೆ. ಒಣ ಶುಂಠಿ ಏನಾದರೂ ಇಲ್ಲ ಅಂತಂದರೆ ಹಸಿ ಶುಂಠಿ ಇರುತ್ತಲ್ಲ, ಅದನ್ನೊಂದು ಅರ್ಧ ಇಂಚಷ್ಟು ಹಾಕ್ಕೊಂಡ್ರೆ ಸಾಕು. ಇನ್ನು ಲೈಟಾಗೆಲ್ಲ ಕುದ್ದಾದಮೇಲೆ ಒಂದು ಸ್ವಲ್ಪ ಇದಕ್ಕೆ ತುಳಸಿ ಪತ್ರೆ ಬರುತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡ್ರೆ ಅದು ಕೆಮ್ಮಿಗೆ ತುಂಬಾ ಒಳ್ಳೆಯದಲ್ವ ತುಳಸಿ ಪತ್ರೆ. ಯಾವಾಗಲೂ ಎದ್ದಿದ ತಕ್ಷಣ ಸ್ವಲ್ಪ ತುಳಸಿ ಪತ್ರೆ ತಿನ್ನೋದ್ರಿಂದನೂ ಬಾ ಬಾಡಿಗೆ ಕೆಮ್ಮಿದ್ದಾಗೆಲ್ಲ ತುಂಬ ಒಳ್ಳೆಯದು. ಹಾಗಾಗಿ ಇದನ್ನು ಒಂದು ಸ್ವಲ್ಪ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದ್ದಾದಮೇಲೆ ಇದನ್ನು ಸೋಸ್ಕೊತಾ ಇದ್ದೀನಿ. ನೋಡಿ, ಎರಡು ಗ್ಲಾಸ್ ಇರೋದು ಒಂದು ಗ್ಲಾಸ್ ಆಗಿದೆ. ನಾನು ಕರೆಕ್ಟಾಗಿ ಎರಡು ಗ್ಲಾಸ್ ಹಾಕ್ಕೊಂಡಿದ್ದೆ, ಇದು ಒಂದು ಗ್ಲಾಸ್ ಅಷ್ಟು ಆಗಿದೆ. ಇನ್ನು ಇದನ್ನು ಸೋಸ್ಕೊಂಡು ಕುಡಿದ್ರೆ ಮುಗೀತು. ಇದನ್ನು ಯಾವಾಗಾದರೂ ನಿಮಗೆ ಕೆಮ್ಮಾದಾಗ ಅಥವಾ ನೆಗಡಿ ಆದಾಗ ಈ ಥರ ಬಾಡಿ ಎಲ್ಲ ಹೀಟ್ ಆಗುತ್ತೆ. ಇನ್ನು ನಾವೇನು ಪಲಾವ್ ಎಲೆ ಇದೆಲ್ಲ, ಚಕ್ಕೆ, ಪಲಾವ್ ಎಲೆ, ಲವಂಗ ಇದೆಲ್ಲ ತುಂಬ ಬಾಡಿ ಹೀಟನ್ನು ಹೀಟ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ಬೇಗ ಕೆಮ್ಮು ಅನ್ನೋದು ಅವಾಯ್ಡ್ ಆಗ್ತಾ ಹೋಗುತ್ತೆ.
ನಾನು ನನಗೆ ಅಂತ ಅಷ್ಟೇ ಮಾಡ್ಕೊಂಡಿದ್ದೆ. ನಾನು ಮಾಡ್ಕೊಂಡಿದ್ದೀನಿ ಅಂತೇಳ್ಬಿಟ್ಟು ನನಗೂ ಬೇಕು ಅಂತೇಳ್ಬಿಟ್ಟು ಅವನಿಗೆ ಸ್ವಲ್ಪ ಹಾಕ್ಸ್ಕೊಂಡು ಕುಡಿತಾ ಇದ್ದಾನೆ ನನ್ನ ಮಗ. ಅವನಿಗೊಂದು ಸ್ವಲ್ಪ ಕೊಟ್ಬಿಟ್ಟು ನಾನು ಸ್ವಲ್ಪ ಕುಡಿತಾಯಿದ್ದೆ.
ನನಗೆ ಇಷ್ಟ ಬೇಡ, ನನಗೆ ಜಾಸ್ತಿ ಬೇಕು.
ಹ್ಞೂ ತಗೋ.
ಇದು
ಆ ಕಪ್ಪು ಬೇಕಾ? ಹ್ಞೂ.
ಈ ಕಪ್ಪು
ಏ ಅಷ್ಟೊಂದು ಕುಡಿಯಲ್ಲ ನೀನು, ಮತ್ತೆ ವಾಪಸ್ ಬಿಡ್ತೀಯ, ತಗೊಳಪ್ಪ, ಸುಡ್ತೈತದು.
ಕುಡಿತೇನೆ.
ಇನ್ನೂ ಸ್ವಲ್ಪ ಹಾಕ್ಲಾ? ಅತ್ತ ಇತ್ತ.
ಇಲ್ಲ, ಈ ಕಪ್ ಬೇಕು.
ಏ ಎಲ್ಲ ಒಂದೇ ತಗೋ, ನೋಡು, ಹೋಗು ಕುಡಿ.
ಆದ್ರೆ ನನಗೆ
ಚೆನ್ನಾಯ್ತಾ? ಹ್ಞೂ, ಕಗ್ಗಿನೇ ಮತ್ತೆ ಅದು.
ಕಗ್ಗಿ
ಕುಡಿ, ಕಷಾಯ ತಾನೆ. ಸಿರಪ್ ಹೆಂಗಿರೋದು ನೋಡು, ಕಹಿ ಇರಲ್ವಾ? ಮತ್ತೆ ಹಂಗೆ.
ನನಗೆ ಅದೇ ಕಪ್ ಬೇಕು, ಅದೇ ಗ್ಲಾಸ್ ಬೇಕು. ಮಕ್ಕಳು ತುಂಬ ಹಠ ಮಾಡ್ತಾಯಿರ್ತಾರೆ, ಅವ್ರಿಗೇನು ಬೇಕೋ ಅದೇ ಬೇಕಂತಾರೆ. ಸ್ವಲ್ಪ ರ್ಯಾಶಾಗಿ ಏನಾದರೂ ನಾವು ಮಾತಾಡಿಬಿಟ್ರೆ ಸಾಕು, ಬಿಡು ಏನೋ ಬೈತಾರೆ ಅಂದ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಕೆಲವೊಂದು ಟೈಮಲ್ಲಿ ರ್ಯಾಷಸ್ಸಾಗಿ ಮಾತಾಡಲೇಬೇಕಾಗುತ್ತೆ. ಆಮೇಲೆ ನಮಗೆ ಒಂಥರ ಸಫರ್ ಆಗುತ್ತೆ, ಏನೋ ಮಾತಾಡಿಬಿಟ್ವಲ್ಲ ಪಾಪ ಬೇಜಾರಾಯ್ತೇನೋ ಅಂತ ಅನ್ನಿಸ್ತಾ ಇರುತ್ತೆ. ಆಮೇಲೆಲ್ಲ ಕ್ಲೀನಾಗಿ ಸಮಾಧಾನವಾಗಿ ಮಾತಾಡಿಬಿಟ್ರೆ ಅವರು ಮಕ್ಕಳು ಮರ್ತೇ ಬಿಡ್ತಾರೆ ಅದನ್ನೆಲ್ಲ. ಜಾಸ್ತಿ ನೆನಪಲ್ಲಿರೋದು ನಮಗೇನೆ, ದೊಡ್ಡವ್ರು ಆಗ್ತಾ ಆಗ್ತಾ ಮೆಮೊರಿ ಜಾಸ್ತಿ ಇರುತ್ತಲ್ಲ, ಮಕ್ಕಳ ಟೈಮಲ್ಲೆಲ್ಲ ಮೆಮೊರಿ ಮರ್ತೋಗ್ಬಿಡುತ್ತೆ. ನಾವೇನು ಮಾಡಿದ್ವಿ ಅನ್ನೋದು ಒಂದು ಸ್ವಲ್ಪ ಹೊತ್ತಿಗೆ ಮರ್ತು ಬಿಡ್ತಾರೆ ಅವ್ರು. ಆಮೇಲೆ ತುಂಬ ನೆನ್ಪಿಟ್ಕೊಳಲ್ಲ. ಹಂಗಾಗಿ ನಾವೇನು ತಪ್ಪು ಮಾಡಿರ್ತೀವೋ ಅದನ್ನು ನಾವು ಮತ್ತೆ ನೆನ್ಪು ಮಾಡ್ಕೊಂಡು ಅವ್ರಿಗೆ ಸಾರಿ ಕೇಳೋದ್ರಿಂದ ಅವ್ರಿಗೆ ಅದು ಚೇಂಜಸ್ ಆಗುತ್ತೆ. ಅವ್ರ ಮೈಂಡಲ್ಲೂ ಒಂದು ಸ್ವಲ್ಪ ಚೇಂಜಸ್ ಅನ್ನಿಸ್ತಾ ಹೋಗುತ್ತೆ. ನಮ್ಮಮ್ಮ ಏನೋ ಎಷ್ಟು ಪ್ರೀತಿ ಮಾಡ್ತಾರಲ್ವ, ಕೇರ್ ಮಾಡ್ತಾರಲ್ವ ಅಂತ ಅವ್ರಿಗೆ ಅನ್ನಿಸ್ಬೇಕು. ಈ ಥರ. ಇನ್ನು ನೆಕ್ಸ್ಟು ನೈಟ್ ಊಟಕ್ಕೆ ಮಕ್ಕಳಿಗೆ ಸ್ವಲ್ಪ ಆಮ್ಲೆಟಲ್ಲಿ ಪಿಜ್ಜಾ ಥರ ಏನಾದರೂ ಮಾಡಿಕೊಡೋಣ ಅಂತ ಅಂದ್ಕೊಂಬಿಟ್ಟು ಪನ್ನೀರಿತ್ತು ಮತ್ತು ಕಾರ್ನ್ ಇತ್ತಲ್ಲ, ಅದನ್ನ ಸ್ವಲ್ಪ ಬೇಯಿಸಿಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಆನಿಯನ್ನು, ಒಂದು ಆನಿಯನ್ನು ಮತ್ತು ಪನ್ನೀರು, ಕಾರ್ನ್ ಅಷ್ಟು ಇದಿಷ್ಟು ತೊಗೊಂಬಿಟ್ಟು ರೆಡಿ ಮಾಡ್ಕೊತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ಮಾಡಿರೋ ಕೆಲಸ ಒಂದಾ ಎರಡಾ ಎಷ್ಟು ಇರೋ ಬರೋ ಬೆಳ್ಳುಳ್ಳಿ ಎಲ್ಲ ಅಳ್ಬಿಟ್ಟು ಇಲ್ಲಿ ಒಳಗೆಲ್ಲ ಆಟ ಸಾಮಾನೆಲ್ಲ ಅಳ್ಬಿಟ್ಟಿದ್ದಾರೆ.
ಏನು ಮಾಡ್ತಿದ್ದೀಯಾ? ಹಾಂ, ಯಶ್ವಿಕ್ ಹಿಂದಕ್ಕೆ ಹೋಗು, ಹೋಗಲ್ಲಿ ಚೇರ್ ಮೇಲೆ ಕುತ್ಕೋ. ಏನು ಮಾಡ್ತಿದ್ಯಾ ಸ್ವೀಟಿ? ಸ್ವೀಟಿ ಏನು ತಿಂತಾ ಇದೀಯಾ? ಕವರು ಕವರ್ ಯಾಕೆ ತಿಂತಾ ಇದೀಯಾ? ತಿನ್ಬಾರ್ದದು, ಛೀ ಅಲ್ವಾ? ಹಾಂ, ಅಲ್ಲೇನು ಮಾಡಿ ಬಂದಿದ್ಯಾ? ನೋಡ್ಬಾ, ತೋರ್ಸ್ಬಾ. ಬೆಳ್ಳುಳ್ಳಿ ಎಲ್ಲ ಚೆಲ್ ಬಂದಿದ್ಯಾ ನೋಡ್ಬಾ ಅಲ್ಲಿ. ಬೆಳ್ಳುಳ್ಳಿ ಎಲ್ಲ ಹೆಂಗೆ ಚೆಲ್ಲಿರೋದು ನೀನಾ?
ಬಿದ್ರ ಅಲ್ಲೇ. ಅಮ್ಮ ಅಮ್ಮ ಎದಳು, ಬೀಳ್ತಿ ಎದಳು. ಎಲ್ಲೂ ಜಾಗ ಸಿಕ್ಕಿಲ್ವಾ ನಿಂಗೆ? ಇದ್ರ ಮೇಲೆ ಕುತ್ಕೊಂಡಿದ್ಯಾ ಹೋಗಿ. ಬಾಯ್ ಬಾಯ್. ಎಲ್ಲಿಗೆ ಹೋಗ್ತಿದ್ಯಾ ನೋಡಲ್, ರೂಮ್ಗೆ ಹೋಗ್ತಿದ್ಯಾ? ಈ ಕಡೆ ಹೋಗು. ಹಾಂ ಬಾಯ್.
ಇನ್ನು ನೈಟ್ ಊಟಕ್ಕೆ ನಮಗೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುದ್ದೆ ಕುದಿಯೋಕೆ ಇಟ್ಕೊತಾ ಇದ್ದೆ. ನಮಗೆ ನೈಟು ಒಂದೊಂದು ಟೈಮಲ್ಲಿ ಮುದ್ದೆ, ಒಂದೊಂದು ಟೈಮಲ್ಲಿ ಚಪಾತಿ, ಈ ಥರ ಒಂದೊಂದು ದಿವಸ ಒಂದೊಂದು ಥರ ಇರುತ್ತೆ. ನಿಮ್ಮ ಮನೇಲಿ ನೀವು ಯಾವ್ಯಾವ ಥರ ಮಾಡ್ತಿರ್ತೀರಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಬೇರೆಯವ್ರು ಅನ್ನೋ ಥರ ಟ್ರೀಟ್ ಮಾಡೋದ್ಕಿಂತ ನಾವು ನಿಮ್ಮವರೇ ಅನ್ನೋ ಥರ ಟ್ರೀಟ್ ಮಾಡಿ ನಮ್ಮನ್ನು. ಇದಾದಮೇಲೆ ಒಂದು ಸ್ವಲ್ಪ ಹಂಚಿಗೆ ಎಣ್ಣೆ ಹಾಕ್ಬಿಟ್ಟು ಅದಾದಮೇಲೆ ಎರಡು ಮೊಟ್ಟೆನ ಒಡೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಅಲ್ವ, ಅದನ್ನು ಹಾಕಿಬಿಟ್ಟು ಅದಾದಮೇಲೆ ಇದಕ್ಕೆ ಸ್ವಲ್ಪ ಕಾರ್ನ್, ಅಂದರೆ ನಾನು ಕಾರ್ನ ಫಸ್ಟೇ ಬೇಯಿಸಿಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಕಾರ್ನ್ ಹಾಕಿ ಆಮೇಲೆ ಪನ್ನೀರ್ ಇರುತ್ತಲ್ವ, ಪನ್ನೀರು ತುಂಬ ಒಳ್ಳೆಯದು ಮಕ್ಕಳಿಗೆಲ್ಲ, ಪ್ರೋಟೀನ್ ಜಾಸ್ತಿ ಇರುತ್ತೆ. ಹಂಗಾಗಿ ಪನ್ನೀರಲ್ಲಿ ಜಾಸ್ತಿ ಕೊಡ್ತಾಯಿದ್ರೆ ಮಕ್ಕಳಿಗೆ ಪ್ರೋಟೀನ್ ಜಾಸ್ತಿ ಸಿಗುತ್ತೆ. ಸ್ವಲ್ಪ ಪನ್ನೀರ್ ಹಾಕ್ಕೊಂಬಿಟ್ಟು ಇದಾದಮೇಲೆ ಇದಕ್ಕೆ ಸ್ವಲ್ಪ ಆನಿಯನ್ ಆನಿಯನ್ ಹಾಕ್ಕೊಂಡಿದ್ದೆ. ಮೇಲೇ ಉಪ್ಪು ಖಾರ ಎಲ್ಲ ಹಾಕ್ಬಿಟ್ರೆ ಕಲರ್ ನೋಡಿಬಿಟ್ಟೆ ನನ್ನ ಖಾರ ಇದೆ ಬೇಡ ನಾನು ತಿನ್ನಲ್ಲ ಅಂತೆಲ್ಲ ಹೇಳ್ತಿರ್ತಾರೆ. ಅದಕ್ಕೆ ನಾನು ಫಸ್ಟೇ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟಿದ್ದೆ, ಹೆಂಗೂ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು. ಅಷ್ಟು ಹಾಕಿ ಒಂದು ಸ್ವಲ್ಪ ಹೊತ್ತು ಆಮ್ಲೆಟ್ ಬೇಯೋಕ್ಕೆ ಬಿಟ್ಕೊಬೇಕು. ಅದೇನೋ ಅಂತಾರಲ್ಲ, ನನಗೆ ಆಮ್ಲೆಟ್ ಒಂದು ಮೊಟ್ಟೆದು ಏನೂ ಮಾಡೋಕ್ಕೆ ಇಷ್ಟನೇ ಆಗ್ತಾಯಿರಲಿಲ್ಲ, ಅದ್ರ ಸ್ಮೆಲ್ ಅಂದರೆ ಆಗಲ್ಲ. ಈಗಲೂ ನನಗೆ ಅಷ್ಟು ಸ್ಮೆಲ್ ಅಂದರೆ ಆಗೋದೇ ಇಲ್ಲ. ಮಾಡಿಕೊಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಚೆ ಇರ್ತೀನಿ. ಇಷ್ಟಪಡೋರಿಗೋಸ್ಕರ ಕಷ್ಟ ಆದರೂ ಪರವಾಗಿಲ್ಲ ಮಾಡಿಕೊಡ್ಬೇಕು ಅಂತ ಅನ್ನಿಸ್ತಾ ಇರುತ್ತಲ್ಲ, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿರೋ ಹಾಗೆ ಇದು ಹೇಳ್ತಾ ಇದ್ದೀನಿ. ಇನ್ನು ಇದು ಎರಡೂ ಕಡೆ ಬೆಂದಾದಮೇಲೆ ನೆಕ್ಸ್ಟ್ ಇದಕ್ಕೆ ಇನ್ನೂ ಸ್ವಲ್ಪ ಪನ್ನೀರ್ ಮೇಲೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಕೆಚಪ್ ಅಥವಾ ಸಾಸ್ ಇನ್ನು ಎದುರು ಇರುತ್ತಲ್ಲ ಅದನ್ನು ಮೇಲ್ಗಡೆ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಲಿ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಚೆನ್ನಾಗಿ ಅನಿಸುತ್ತಲ್ವ ಆ ಥರ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾಯಿದ್ದೆ. ಸೊ ಇದಿಷ್ಟು ಪನ್ನೀರಿಂದ ಒಂದು ಆಮ್ಲೆಟ್ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ.
ಇಲ್ಲಿ ಈ ಕಡೆ ನೋಡಿ, ಇಲ್ಲಿ ಇಲ್ಲಿ ಏನೋ ಮಾಡಿದ್.
ಏನಿದು?
ಏನಿದು ಚೆನ್ನಾಯ್ತಾ?
ಪಿಜ್ಜಾ.
ವಾ, ಏನು
ಪಿಜ್ಜಾ.
Omelette tawa pizza. Cut ಮಾಡೋಣ ಪಿಜ್ಜಾ ಥರ?
ನಾನು ಕಟ್ ಮಾಡ್ತೇನೆ.
ಹ್ಞೂ ಮಾಡು. ಬರುತ್ತಾ ಹಿಂಗೆ ಕ್ಲೀನಾಗಿ?
ಹ್ಮ್.
ಮೂಗು ಕಟ್.
ಹ್ಞೂ ತಡಿ, ಹಿಂಗೆ ತೆಗಿಯೋಣ. ತಡಿ ತಡಿ, ಪ್ಲೇಟ್ ಇಟ್ಕೋ, ಇರೋ ಒಂದು. ಚೆನ್ನಾಯ್ತಾ? ಹೆಂಗೈತೆ?
ಸೂಪರ್.
Thank you. ಏನ್ರಿ ಮೇಡಮ್, ಏನು ನಿಮಗೆ ಬೇಕಾ? ಏನು ಬೇಕು? ತಿನ್ನಕ್ಕೆ ಬೇಕಾ? ಅದು ಬೇಕಾ? ತಗೊಳ್ಳಿ.
ಮಕ್ಕಳು ಪುಟ್ಟ ಬಾಯಿಂದ ಪುಟ್ಟ ಕೈಯಿಂದ ತಿಂತಾ ಇರ್ತಾರಲ್ಲ, ನೋಡೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಈ ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಇಷ್ಟ ಆಗುತ್ತೆ, ಅವರು ಮನೇಲಿ ಮಾಡಿಕೊಡ್ತಾರೆ.
ಸ್ವೀಟು.
ಇದಿಷ್ಟು ಇವತ್ತಿನ ವಿಡಿಯೋ. ತುಂಬ ಚಿಕ್ಕ ವಿಡಿಯೋ ಆದರೂ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕೆ thank you.